ಮನೆ ನೆಲ ಒರೆಸುವ ನೀರಿಗೆ ಈ ವಸ್ತುಗಳನ್ನು ಸಿಂಪಡಿಸಿ ನೀರನ್ನು ಹಾಕಿ ನೆಲ ಒರೆಸಿದರೆ ಖಂಡಿತವಾಗಿಯೂ ಮನೆ ದರಿದ್ರಗಳು ನಿವಾರಣೆ ಆಗುತ್ತದೆ. ಬರಬೇಕಿದ್ದ ದುಡ್ಡುಗಳು ಬಂದು ಕೈ ಸೇರುತ್ತದೆ. ಹಣಕಾಸಿನ ಸಮಸ್ಯೆಗಳು ಖಂಡಿತವಾಗಿಯೂ ಸಂಪೂರ್ಣ ನಿವಾರಣೆ ಆಗಿ ಮನೆಯಲ್ಲಿ ಅಷ್ಟೈಶ್ವರ್ಯ ನೆಮ್ಮದಿಯಾಗಿ ಬಂದು ನೆಲೆಸುತ್ತಾಳೆ. ಸಾಕ್ಷಾತ್ ಮಹಾಲಕ್ಷ್ಮಿಯೇ ಮನೆಗೆ ಬಲಗಾಲಿಟ್ಟು ಪ್ರವೇಶ ಮಾಡುತ್ತಾಳೆ. ಅಂತಹ ವಸ್ತುಗಳು ಯಾವುದು, ಮನೆಯನ್ನು ಒರೆಸುವಾಗ ಏನನ್ನು ಹೇಳುತ್ತಾ ಒರೆಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ, ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ, ನಿಮ್ಮ ಮನಸ್ಸಿನ ಭಾವನೆಗಳನ್ನು ಬೇಗ ನೆರವೇರಲಿ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಎಲ್ಲ ಕಮೆಂಟ್ಗೂ ಗುರುಗಳು ರಿಪ್ಲೈ ಮಾಡ್ತಾರೆ. ಕಷ್ಟ ಸುಖದ ಜೀವನದ ವಾತಾವರಣಗಳು ಇದ್ದಾಗ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅನ್ನುವುದು ಇದ್ದೇ ಇರುತ್ತೆ. ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗೆ ಒಂದು ಕರೆ ಮಾಡಿ, ನಿಮ್ಮ ಸಕಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ಕಷ್ಟದ ಮೇಲೆ ಕಷ್ಟ ಅನುಭವಿಸುತ್ತಿರುವವರು, ಮನೆಯಲ್ಲಿ ಸಾಲದ ಸಮಸ್ಯೆ ಇದ್ದವರು, ಬರಬೇಕಿದ್ದ ದುಡ್ಡುಗಳು ಬಂದು ಕೈ ಸೇರಬೇಕು ಅನ್ನುವವರು, ಗಿರುವಿ ಇಟ್ಟಿರುವ ಚಿನ್ನ ಮನೆಗೆ ಬಂದು ನಮ್ಮ ಬೀರುವಿನಲ್ಲಿ ಇರಬೇಕು ಅನ್ನುವವರು ಈ ಒಂದು ಕೆಲಸ ತಪ್ಪದೆ ಮಾಡಿ. ಅನಾರೋಗ್ಯದ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಆರೋಗ್ಯವಂತರಾಗುತ್ತೀರಿ. ಮನೆ ಒರೆಸುವಾಗ ಆ ನೀರಿಗೆ ಅರಿಶಿಣದ ಪುಡಿ ಮತ್ತು ಒಂದು ಚಿಟಿಕೆ ಕರ್ಪೂರದ ಪುಡಿಯನ್ನು ಹಾಕಬೇಕು. ದೇವರ ಕೋಣೆಯಲ್ಲಿರ್ತಕ್ಕಂತಹ ಕರ್ಪೂರದ ಪುಡಿಯನ್ನು ಹಾಕಿ ಮನೆಯ ನೆಲವನ್ನು ಒರೆಸುತ್ತಾ ಬರಬೇಕು. ಮನೆ ನೆಲವನ್ನು ಒರೆಸುವಾಗ ಇಪ್ಪತ್ತೊಂದು ಬಾರಿ ಓಂ ಮಹಾಲಕ್ಷ್ಮೀ ದೇವಿಯೇ ನಮಃ ಅಂತ ಮನಸ್ಸಿನಲ್ಲಿ ಭಕ್ತಿಯಿಂದ ಪಠನೆ ಮಾಡುತ್ತಾ ಹೇಳಬೇಕು. ಕಷ್ಟಗಳು ಬೇಗ ನಿವಾರಣೆ ಆಗಲಿ ಅಂತ ಭಕ್ತಿಯಿಂದ ಪಠನೆ ಮಾಡುತ್ತಾ ಮನೆಯ ನೆಲವನ್ನು ಒರೆಸುತ್ತಾ ಬರಬೇಕು. ಈ ರೀತಿ ಮನೆಯ ಸಂಪೂರ್ಣವಾಗಿ ನೆಲ ಒರೆಸಬೇಕು. ಮೊದಲು ಕಸ ಗುಡಿಸಿದ ನಂತರ ಮನೆ ಒರೆಸಬೇಕಾಗತ್ತೆ. ಕಸ ಗುಡಿಸದೆ ಮನೆ ಒರೆಸಬಾರ್ದು. ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂತಹ ವಿಷಯವೇ ಆಗಿದ್ದರೂ ಕೂಡ ಕೆಲವರು ಒಟ್ಟಿಗೆ ಒಂದೇ ಸತಿ ಆಗುತ್ತೆ ಅಂತ ಮನೆ ಒರೆಸ್ಬಿಡ್ತಾರೆ. ಇದನ್ನು ಮಾಡಬೇಡಿ, ದರಿದ್ರ ಸುತ್ತಕೊಳ್ಳುತ್ತೆ. ನೀವು ಮನೆ ನೆಲವನ್ನು ಒರೆಸುವಾಗ ನಾವು ಹೇಳಿದ ಹಾಗೆ ಒಂದು ಚಿಟಿಕೆ ಅರಿಶಿಣ ಮತ್ತು ಒಂದು ಚಿಟಿಕೆ ಕರ್ಪೂರದ ಪುಡಿಯನ್ನು ಹಾಕಿ ನೆಲವನ್ನು ಒರೆಸಬೇಕು. ಮನೆಗೆ ಯಾವುದೇ ದುಷ್ಟಶಕ್ತಿಗಳಿದ್ದರೂ ಕೂಡ ಪ್ರವೇಶ ಮಾಡುವುದಿಲ್ಲ. ಮನೆಯಲ್ಲಿ ಶಾಂತಿ, ನೆಮ್ಮದಿ, ಐಶ್ವರ್ಯ, ಹಣ, ಅಂತಸ್ತು ಎಲ್ಲವೂ ಬಂದು ನೆಲೆಸುತ್ತೆ. ಅದರಲ್ಲೂ ಪ್ರಮುಖವಾಗಿ ಮಹಾಲಕ್ಷ್ಮಿ ಬಲಗಾಲಿಟ್ಟು ಮನೆಗೆ ಪ್ರವೇಶ ಮಾಡುತ್ತಾಳೆ. ಯಾವುದೇ ರೀತಿಯಾದಂತಹ ತೊಂದರೆ ಆಗೋದಿಲ್ಲ. ತುಂಬ ಒಳ್ಳೆಯದಾಗುತ್ತೆ. ನೀವು ಇದನ್ನು ಮಾಡಿ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿಯವರಿಗೆ ನಿಮ್ಮ ಕಷ್ಟಗಳು ಏನೇ ಇದ್ದರೂ ಫೋನ್ ಮಾಡಿ ತಿಳಿಸಿ. ಪ್ರತಿಯೊಂದು ಕಷ್ಟಕ್ಕೂ ಉಚಿತ ಭವಿಷ್ಯ, ಖಚಿತ ಪರಿಹಾರ ಇವರಲ್ಲಿ ಶೀಘ್ರವಾಗಿ ಶತಸಿದ್ಧವಾಗಿ ಸಾಧ್ಯವಾಗುತ್ತದೆ.